ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಣ್ಣೆಗಾಯಿ ಬದನೆಕಾಯಿದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಎರಡು ದಪ್ಪ ಟೊಮೊಟೊನ ನಾನು ದಪ್ಪ ದಪ್ಪ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಇವಾಗ ಇದಕ್ಕೆ ಅರಿಶಿನ, ನಾಲ್ಕು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಶುಂಠಿ, ಈರುಳ್ಳಿನ ದಪ್ಪ ಈರುಳ್ಳಿನ ದಪ್ಪ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಇದು ಮಸಾಲೆ ಖಾರ ಫ್ರೆಂಡ್ಸ್ ನಮ್ಮ ಕಡೆದು, ಜೀರಿಗೆ, ಚಕ್ಕೆ, ಲವಂಗ, ಎಣ್ಣೆ, ಇದು ಗುರ್ಯಾಳ ಅಂತಾರೆ ಫ್ರೆಂಡ್ಸ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು. ಆಮೇಲೆ ಕಾಲು ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ಕಾಲು ಬಟ್ಲಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ, ಆರು ಬದನೆಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೀವು ತೊಗೋಬೋದು. ನಾನು ಕಾ ಆರು ಬದನೆಕಾಯಿ ತೊಗೊಂಡಿದ್ದೀನಿ. ಎಳೆ ಇರೋದು ಬದನೆಕಾಯಿ ತೊಗೊಳ್ಳಿ ಆದಷ್ಟು. ಇವಾಗ ನಾನು ಪ್ಯಾನ್ ಹೀಟ್ ಮಾಡೋಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಪ್ಯಾನ್ ಹೀಟ್ ಆಗ್ತಾಯಿದೆ. ಇವಾಗ ಇದಕ್ಕೆ ನಾವು ಕಡಲೆ ಬೀಜನ ಹಾಕ್ಕೊಳ್ಳೋಣ. ಕಡಲೆ ಬೀಜನ ಇಲ್ಲಿ ಕಾಲು ಬಟ್ಲು ತೊಗೊಂಡಿದ್ದೀನಿ, ಸಾಕು ಇಷ್ಟೇ. ಇದನ್ನು ನಾವು ಡ್ರೈ ಫ್ರೈ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಗಿಣ್ಣೆ ಹಾಕೋಕ್ಕೆ ಹೋಗಬಾರ್ದು, ಈ ಥರ ಡ್ರೈ ರೋಸ್ಟೇ ಮಾಡ್ಕೋಬೇಕು ನಾವು. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ನೋಡಿ ಈ ಥರ ಈ ಥರ ಫ್ರೈ ಆಗಬೇಕು. ಗ್ಯಾಸ್ ಸಿಮ್ಮಲ್ಲೇ ಇರಲಿ ಈ ಟೈಮಲ್ಲಿ. ನೋಡಿ ಫ್ರೈ ಆಗ್ತಾಯಿದೆ ಈ ಥರ. ಈ ಥರ ಫ್ರೈ ಮಾಡೋವಾಗ ಸೌಂಡ್ ಬರುತ್ತೆ ಪಟ್ ಪಟ್ ಅಂತ, ಆ ಟೈಮಲ್ಲಿ ತೆಗೆದುಬಿಡಬೇಕು. ನೋಡಿ ಇವಾಗ ಆಗಿದೆ. ಇವಾಗ ನಾವು ಇದನ್ನು ಪ್ಯಾ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನೋಡಿ ಈ ಥರ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದೇ ಪ್ಯಾನ್ಗೆ ನಾವು ಎಳ್ಳನ್ನ ಹಾಕೊಳ್ಳೋಣ. ಎಳ್ಳು ಫ್ರೈ ಮಾಡ್ಕೋಬೇಕಾದ್ರೆ ಫ್ರೆಂಡ್ಸ್ ಫುಲ್ ಗ್ಯಾಸ್ ಸಿಮ್ಮಲ್ಲೇ ಇರಬೇಕು, ಇಲ್ಲಾಂದರೆ ಎಳ್ಳು ಎಲ್ಲ ಸಿಡಿದು ಆಚೆ ಬಂದುಬಿಡುತ್ತೆ. ನೋಡಿ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಬೇಗನೂ ಸೀದೋಗ್ಬಿಡುತ್ತೆ ಇದು ಎಳ್ಳು. ನೋಡಿ ಇಷ್ಟಾದರೆ ಸಾಕು. ಇವಾಗ ಇನ್ನೊಂದು ಪ್ಲೇಟ್ಗೆ ಇದನ್ನು ಎಳ್ಳನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಅದೇ ಪ್ಯಾನ್ಗೆ ನಾವು ಇಲ್ಲಿ ಅದು ಗುರ್ಯಾಳು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಇವಾಗ ಇದನ್ನು ಹಾಕೊಳ್ಳೋಣ ಗುರ್ಯಾಳನ್ನ. ಈ ಗುರ್ಯಾಳು ನಮ್ಮ ಸೈಡು ಉತ್ತರ ಕರ್ನಾಟಕ ಸೈಡವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಸೌತ್ ಸೈಡವ್ರಿಗೆ ಗೊತ್ತಿರಲ್ಲ. ಇದು ಗ್ರೇವಿಗಳಿಗೆಲ್ಲ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಅದಕ್ಕೆ ಇದನ್ನು ನಾವು ಹಾಕೋದು. ನೋಡಿ ಇವಾಗ ಫ್ರೈ ಆಗಿದೆ. ಈ ಥರ ಫ್ರೈ ಆದರೆ ಸಾಕು. ಇವಾಗ ಅದೇ ಎಳ್ಳಿರೋ ಪ್ಲೇಟ್ಗೆ ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ಇವಾಗ ಇದ್ರ ಜೊತೆ ಮಿಕ್ಸ್ ಮಾಡೋದು ಬೇಡ, ಈ ಥರ ಆದರೆ ಸಾಕು. ಇವಾಗ ಇದೇ ಪ್ಯಾನ್ಗೆ ನಾವು ಮತ್ತೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ದಪ್ಪ ದಪ್ಪ ಈರುಳ್ಳಿನ ಸ್ಲೈಸ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ಸೈಜ್ಗೆ ಸ್ಲೈಸ್ ಮಾಡ್ಕೊಳ್ಳಿ. ಜಾಸ್ತಿ ಸಣ್ಣಕ್ಕೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ಫ್ರೈ ಮಾಡುವಾಗ ಬೇಗನೆ ಸೀದೋಗ್ಬಿಡುತ್ತೆ. ಈ ಸೈಜಲ್ಲಿದ್ದರೆ ಸಾಕು. ಒಂದು ದಪ್ಪ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೊದಲು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಅದು ಎಸಳು ಎಲ್ಲ ಬಿಚ್ಕೊಳ್ಳಿ. ಇವಾಗ ಈ ಟೈಮಲ್ಲಿ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋದು, ಇಲ್ಲಾಂದರೆ ಅದು ನೀಟಾಗಿ ಫ್ರೈ ಆಗಲ್ಲ ಅಷ್ಟೊಂದು.
ಇವಾಗ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು ಕೂಡ. ಇದ್ರ ಸ್ಮೆಲ್ಲೆಲ್ಲ ಹೋಗಬೇಕು, ಜಾಸ್ತಿ ಹೊತ್ಸೋದು ಬೇಡ. ಇದ್ರ ಸ್ಮೆಲ್ಲೆಲ್ಲ ಹೋಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಇವಾಗ ಇಲ್ಲಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ಟಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಟೈಮಲ್ಲಿ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಮತ್ತೆ ತಿರ್ಗಾ ಕೈ ಬಿಡ್ದಂಗೆ ಇದನ್ನು ಕೈ ಆಡಿಸೋಣ ನೀಟಾಗಿ, ಶುಂಠಿನ ಮತ್ತು ಈರುಳ್ಳಿನ. ನೋಡಿ, ಈ ಥರ ಫ್ರೈ ಆಗ್ತಾಯಿದೆ. ಇವಾಗ ಈ ಥರ ಫ್ರೈ ಆಗುವಾಗ ನಾನಿಲ್ಲಿ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿನೇ ತೊಗೊಳ್ಳಿ, ಯಾಕಂದರೆ ಎಣ್ಣೆಗಾಯಿಗೆ ಬದ್ ಬೆಳ್ಳುಳ್ಳಿನೇ ತುಂಬ ಚೆನ್ನಾಗಿರೋದು. ಆಮೇಲೆ ಫ್ಲೇವರು ಚೆನ್ನಾಗಿ ಕೊಡುತ್ತೆ ಬೆಳ್ಳುಳ್ಳಿ. ನೋಡಿ, ಇವಾಗ ಬೆಳ್ಳುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಮಾತ್ರ ಈ ಟೈಮಲ್ಲಿ ಸಿಮ್ಮಲ್ಲೇ ಇರಲಿ. ನೋಡಿ, ಇವಾಗ ನಾನು ಎರಡು ಟೊಮೊಟೊನ ದಪ್ಪ ದಪ್ಪಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿರೋ ಟೊಮಾಟೊನ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಯಾವುದೇ ಗ್ರೇವಿಗೆ ಸ್ವಲ್ಪ ಟೊಮೊಟೊ ಹಣ್ಣಾಗೇ ಇರಬೇಕು. ಇವಾಗ ಎಲ್ಲನೂ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ಟೈಮಲ್ಲಿ ಒಂದು ಸ್ವಲ್ಪ ನಾವು ಮೇಲೆ ಸಾಲ್ಟನ್ನ ಉದುರಿಸ್ಕೊಳ್ಳೋಣ. ಸಾಲ್ಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಇನ್ನೂ ನಾವು ಮತ್ತೆ ಪಲ್ಯಗೆ ಅಲ್ಲಿ ಹಾಕ್ತೀವಿ ಮುಂದೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ಬಿಡೋಣ, ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮುಂದೆ ಪಲ್ಯಗೂ ಹಾಕ್ತೀವಿ. ಯಾಕಂದರೆ ಒಂದು ಸ್ವಲ್ಪ ಟೊಮೊಟೊ ಮೆತ್ತಗಾಗಲಿ ಅಂತ. ನೋಡಿ, ಇನ್ನೊಂದು ಸಲ ಎಲ್ಲ ಉಪ್ಪು ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ ಈ ಥರ. ಇವಾಗ ಒಂದು ಐದು ನಿಮಿಷನೂ ಬೇಡ, ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡೋಣ. ಇಷ್ಟಾದರೆ ಸಾಕು. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಪ್ಲೇಟ್ಗೆ. ಇನ್ನೊಂದು ಫ್ರೆಂಡ್ಸ್, ನಾನು ಆವಾಗಲೇ ನಿಮಗೆ ಹೇಳಿದ್ನಲ್ಲ ಇದು ಮಸಾಲೆ ಖಾರ ಅಂತ, ಅದನ್ನು ನಾನು ಮುಂದೆ ಹೇಳ್ತೀನಿ ನಿಮಗೆ. ಇವಾಗ ನಾವು ಜಾರ್ಗೆ ಫಸ್ಟು ಕಾ ಗುರ್ರೆಳ್ಳು ಅಂತ ಹೇಳಿದ್ನಲ್ಲ ಅದನ್ನು ಮತ್ತು ಬಿಳಿ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕಡಲೆ ಬೀಜನಲ್ಲಿ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಆ ಎಳ್ಳು ಜೊತೆ ಮತ್ತು ಗುರ್ರೆಳ್ಳು ಜೊತೆನೇ ಆ ಕಡಲೆ ಬೀಜನೂ ಹಾಕ್ಕೊಳ್ಳೋಣ. ಇವಾಗ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿನೂ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ನಾಲ್ಕು ಹಸಿಮೆಣಸಿನ್ಕಾಯಿ. ಇವಾಗ ಅದನ್ನು ಮಸಾಲೆ ನಾವು ಫ್ರೈ ಮಾಡ್ಕೊಂಡಿದ್ದೀವಿ ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತಣ್ಣಗಾದ್ಮೇಲೆ, ಬಿಸಿ ಇದ್ದಾಗ ಹಾಕೋಬೇಡಿ, ತಣ್ಣಗೆ ತಣ್ಣಗಾಗೋಕೆ ಬಿಡಿ. ತಣ್ಣಗಾಗಿದೆ ಇವಾಗ. ಇವಾಗ ನಾವು ಈ ಪ್ಯಾನಲ್ಲಿ ಅದೇ ನಾವು ಫಸ್ಟ್ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದೇ ಎಣ್ಣೆ ಇರುತ್ತೆ. ಇವಾಗ ಅದೇ ಎಣ್ಣೆಯಲ್ಲಿ ನಾವು ಇಲ್ಲಿ ಚಕ್ಕೆ, ಲವಂಗ ಮತ್ತು ಜೀರಿಗೆನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಜಾಸ್ತಿ ಏನು ಬೇಡ, ಒಂಚೂರು, ಯಾಕಂದರೆ ಇದ್ರಲ್ಲಿ ಆಯಿಲೆಲ್ಲ ಇದೆ, ನಾವು ಆಲ್ರೆಡಿ ಹಾಕಿದ್ದೀವಿ. ಇವಾಗ ಮತ್ತೆ ನಾವು ಮೇಲೆ ಆಯಿಲ್ ಏನು ಹಾಕೋದು ಬೇಡ, ಜ ಸಾಕು. ಇದು ಜಾಸ್ತಿ ನಮಗೆ ಸೀದೋಗೋದೇನು ಬೇಡ. ನೋಡಿ ಆಗಿದೆ. ಅದೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಮಸಾಲೆ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾವು ಸ್ವಲ್ಪ ಇದು ಮಸಾಲೆ ಖಾರ ಅಂದರೆ ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ಮಸಾಲೆ ಖಾರ ನಮ್ಮ ಕಡೆ ಮಾಡೋದು ಉತ್ತರ ಕರ್ನಾಟಕ ಸೈಡು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ.
ಇದು ಅರ್ಧ ಸ್ಪೂನಷ್ಟು ಉಪ್ಪು, ಯಾಕಂದರೆ ಟೊಮೊಟೊದಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕಿ ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು. ಆಮೇಲೆ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಇಲ್ಲಿ ನಾನು ಸುಮ್ಮನೆ ಒಂದು ಎರಡು ಮೂರು ಇಂಚಷ್ಟೇ ಕೊಬ್ಬರಿ ತೊಗೊಂಡಿದ್ದೀನಿ, ಜಾಸ್ತಿ ಬೇಡ. ನೋಡಿ ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಟೈಮಲ್ಲಿ ಚೂರೇ ಚೂರು ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ಜಾಸ್ತಿ ಫುಲ್ಲು ಪೇಸ್ಟ್ ಥರ ಆಗೋದು ಬೇಡ, ಈ ಥರ ಇರಬೇಕು. ಇವಾಗ ಇದನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ತರಿ ತರಿಯಾಗೇ ಇರಬೇಕು, ಫುಲ್ಲು ಪೇಸ್ಟ್ ಆಗೋದು ಬೇಡ ನುಣ್ಣಗೆ. ನೋಡಿ ಈ ಥರ ಸಾಕು. ಇಷ್ಟಾದರೆ ಜಾಸ್ತಿ ನುಣ್ಣಗಾದರೆ ಗ್ರೇವಿ ಚೆನ್ನಾಗಿರಲ್ಲ, ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಗಂಜಿ ಥರ ಆಗಿಬಿಡುತ್ತೆ. ಬದನೆಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ಒಳಗಡೆ ಹುಳ ಗಿಳ ಇರೋದು ಗೊತ್ತಾಗುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿ ನಾನು ಉಪ್ಪು ಹಾಕಿ ಒಂದು ಐದು ನಿಮಿಷ ಬದನೆಕಾಯಿನ ಬಿಟ್ಟಿದ್ದೆ. ನೋಡಿ ಈ ಥರ ಕಟ್ ಮಾಡ್ಕೋಬೇಕು, ಯಾಕಂದರೆ ನಾವು ಒಳಗಡೆ ಮಸಾಲೆ ಹಾಕ್ತೀವಿ. ಫುಲ್ ಅದು ಎಂಡ್ ಇದೆ ನೋಡಿ, ಆ ಎಂಡ್ವರೆಗೂ ಫುಲ್ಲು ಎಂಡ್ ಕಟ್ ಮಾಡಬೇಡಿ, ಎಂಡ್ವರೆಗೂ ಆ ಎಂಡ್ ಟಚ್ ಆದರೆ ಸಾಕು, ಅಲ್ಲಿವರೆಗೂ ಕಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆಲ್ಲ ನಾವು ಮಸಾಲೆಗಳನ್ನ ಫಿಲ್ ಮಾಡೋಣ. ಮಸಾಲೆನ ಎಷ್ಟು ಫಿಲ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಳಗಡೆ ಒತ್ತಿ ಒತ್ತಿ ಮಸಾಲೆಗಳನ್ನ ಫಿಲ್ ಮಾಡಿ, ಯಾಕಂದರೆ ಮೇಲೆ ಮೇಲೆ ಹಾಕಕ್ಕೆ ಹೋಗಬೇಡಿ. ಒಳಗಡೆ ಎಷ್ಟು ಸಾಧ್ಯ ಆಗುತ್ತೋ ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಮಸಾಲೆನ ಹಾಕಿ, ಮಸಾಲೆಗೆ ಇಲ್ಲಿ ಕಂಜೂಸು ಮಾಡಬೇಡಿ. ಮಸಾಲೆ ಮಾತ್ರ ಇದ್ರಲ್ಲಿ ಚೆನ್ನಾಗಿರಬೇಕು. ಮೇನ್ ಇದಕ್ಕೆ ಎಣ್ಣೆಗಾಯಿಗೆ ಮಸಾಲೆನೇ ಮೇಯ್ನು. ನೀಟಾಗಿ ಎಲ್ಲ ಕಡೆಯಿಂದ ಬಿಚ್ಚಿ ಬಿಚ್ಚಿ ಹಾಕ್ತಾನೆ ಇರಿ ಮೇಲಿಂದ ಮೇಲೆ. ನೋಡಿ ಈ ಥರ, ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಈ ಥರ ಫಿಲ್ ಮಾಡ್ಕೊಳ್ಳಿ ಎಲ್ಲನೂ. ಈ ಥರ ಫಿಲ್ ಆದಮೇಲೆ ಆಮೇಲೆ ಸ್ವಲ್ಪ ಎಕ್ಸ್ಟ್ರಾ ಆಚೆ ಬಂದಿರೋದನ್ನ ತೆಗೆದುಬಿಡಿ. ಇದೇ ಥರ ಎಲ್ಲ ಬದನೆಕಾಯಿಗೂ ನೋಡಿ ಇದೇ ಥರನೇ ಸೇಮ್ ಎಲ್ಲ ಬದನೆಕಾಯಿಗಳಿಗೂ ಮಸಾಲೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬಿಡಿ ಮಸಾಲೆ ಹಾಕಿಬಿಟ್ಟು ಎಲ್ಲ ಮಸಾಲೆ ಬದನೆಕಾಯಿ ಜೊತೆ ಅಬ್ಸರ್ವ್ ಆಗಲಿ. ಇವಾಗ ಅದೇ ಪ್ಯಾನ್ಗೆ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಬದನೆಕಾಯಿ ಮಸಾಲೆ ಜೊತೆ ನೆನೀತಾ ಇದೆ. ಇವಾಗ ನಾವು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದು ಮಸಾಲೆಗಳನ್ನ ತುಂಬಿ ಇಟ್ಟಿದ್ವಲ್ಲ ಬದನೆಕಾಯಿನ, ಅದನ್ನು ಒಂದೊಂದಾಗಿ ನಿಧಾ ನಿಧಾನಕ್ಕೆ ಬಿಡೋಣ. ಒಂದೇ ಸಲ ಬಿಡೋಕೆ ಹೋಗಬೇಡಿ, ಮಸಾಲೆ ಆಚೆ ಬಂದುಬಿಡುತ್ತೆ. ನಿಧಾನಕ್ಕೆ ಬಿಡೋಣ. ನೋಡಿ ಈ ಥರ ಒಂದೊಂದೇ ಬದನೆಕಾಯಿನ ಎಣ್ಣೆಲಿ ಬಿಡಿ. ನೋಡಿ ಈ ಥರ ಮೇಲಿಂದ ಮೇಲೆ ತಿರ್ಗ್ಸೋಕೆ ಹೋಗಬೇಡಿ, ಒಂದು ಐದೈದು ನಿಮಿಷ ಬಿಟ್ಟು ಐದೈದು ನಿಮಿಷ ಬಿಟ್ಟು ತಿರುಗಿಸಿ. ನೋಡಿ ಈ ಥರ ನಿಧಾನಕ್ಕೆ ಒಂದೊಂದು ಬದನೆಕಾಯಿನೇ ತಿರುಗಿಸಿ, ಎಲ್ಲ ಬದನೆಕಾಯಿನೂ ಒಂದೇ ಸಲ ತಿರ್ಗ್ಸೋಕೆ ಹೋಗಬೇಡಿ, ಇಲ್ಲಾಂದರೆ ಮಸಾಲೆ ಆಚೆ ಬಂದುಬಿಡುತ್ತೆ. ಈ ಬದನೆಕಾಯಿ ಒಳಗಡೆ ಇರೋ ಮಸಾಲೆ ಮಾತ್ರ ಆಚೆ ಬರಬಾರ್ದು, ಆ ಥರ ಹುಷಾರಾಗಿ ನೋಡಿಕೊಂಡು ನಾವಿಲ್ಲಿ ಸ್ಟರ್ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ನಾವು ಈ ಥರ ಮುಚ್ಚಿ ಗ್ಯಾಸ್ ಫುಲ್ ಸಿಮ್ಮಲ್ಲಿ ಇಡಬೇಕು. ಈ ಟೈಮಲ್ಲಿ ಇಟ್ಟು ಒಂದು ಎರಡು ನಿಮಿಷ ನಾವು ಇದು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಅದು ಕಲರ್ ಚೇಂಜ್ ಆಗಿಬಿಟ್ಟಿದೆ, ನಾನು ಮಸಾಲೆ ಎಲ್ಲ ಹಾಕಿದ್ದು. ಅದ್ರ ಜೊತೆ ಇವಾಗ ನಾನು ಎಕ್ಸ್ಟ್ರಾ ಮಿಕ್ಕಿತ್ತಲ್ಲ ಬದನೆಕಾಯಿಗೆಲ್ಲ ಎಲ್ಲ ಫಿಲ್ ಮಾಡಿ ಆ ಮಸಾಲೆನೂ ಈ ಟೈಮಲ್ಲಿ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬದನೆಕಾಯಿಗೆ ಜಾಸ್ತಿ ಟಚ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಮಸಾಲೆ ಎಲ್ಲ ಆಚೆ ಬಂದುಬಿಡುತ್ತೆ ಫ್ರೆಂಡ್ಸ್. ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಮಸಾಲೆ ಆಚೆ ಬರಬಾರ್ದು. ಒಂದು ಐದು ನಿಮಿಷ ಮುಚ್ಚಿ ತೆಗೆದ ಮೇಲೆ ನೋಡಿ ಮಸಾಲೆ ಒಂಚೂರು ಆಚೆ ಬಂದಿಲ್ಲ, ನಿಮಗೆ ಕಾಣಿಸ್ತಾ ಇದೆ ಬದನೆಕಾಯಿ ಒಳಗಡೆ ಹಂಗೆ ಮಸಾಲೆ ಇದೆ ನೋಡಿ. ಇವಾಗ ನಾನು ಮಿಕ್ಸಿಗೆ ರುಬ್ಕೊಂಡಿದ್ನಲ್ಲ, ಅದೇ ಮಿಕ್ಸಿಗೆ ಒಂಚೂರು ನೀರು, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ಇವಾಗ ಅದನ್ನು ಇದಕ್ಕೆ ಹಾಕ್ಕೊತೀನಿ. ಆ ನೀರನ್ನೇ ಈ ಅದು ಹಾಕಿದ್ಮೇಲೆ ಇನ್ನೊಂದು ಅರ್ಧ ಗ್ಲಾಸಷ್ಟು ನಾನು ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೋಡಿ ಈ ಸ್ಮೆಲ್ ಹೆಂಗೆ ಬರ್ತಾ ಇದೆ ಅಂದರೆ ನಾವು ಮನೇಲಿ ಏನೋ ನಾನ್ ವೆಜ್ ಮಾಡಿದ್ದೀವಿ ಅನ್ನೋ ಥರ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಇದು ಬ್ರಾಹ್ಮಣರ ನಾನ್ ವೆಜ್ ಅನ್ಬೇಕು ಇದನ್ನು, ಆ ಥರ ಸ್ಮೆಲ್ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂತ. ಯಾರು ನಾನ್ ವೆಜ್ ತಿನ್ನಲ್ವೋ ಅವರಿಗೆ ಅಂತೂ ಇದು ತುಂಬ ಒಳ್ಳೆ ರೆಸಿಪಿನೇ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಲರ್ ಟೆಕ್ಸ್ಚರ್ ಎಲ್ಲ. ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಆದರೆ ಸಾಕು. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಜೊತೆ ಅಂತೂ ಸಖತ್ತಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಬದನೆಕಾಯಿಂದ ಮಸಾಲೆ ಆಚೆನೇ ಬಂದಿಲ್ಲ, ನೋಡ್ತಾ ಇದ್ದೀರಾ ನೋಡಿ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್ ನೀವು. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.